ಪೂಜ್ಯರಂತ ಬಂದುಬಿಟ್ಟು ಸಾಕು, ದೊಡ್ಡ ಹಬ್ಬ ಅವರಿಗೆ, ಅಷ್ಟೇ ಖುಷಿ ಪಡ್ತಿದ್ರು. ಪೂಜ್ಯರು ಒಂದು ಮಾತು ಹೇಳಿದ್ರು, ಇನ್ನೂ ನಂದು ಪಟ್ಟಾಧಿಕಾರಿ ಆಗಿರ್ಕಿಲ್ಲ. ಎಂಥ ವಾಣಿ ಅಂದರೆ, ನಮ್ಮ ಪೂಜ್ಯರ ಅನುಷ್ಠಾನ ಮಾಡು ಚೌಕಿ ಜಾಗ ಮುನ್ನೋಳ್ಯಾಗ ನೀವು ಮನಕ್ವಾಡ ಜನ ಎಲ್ಲ ನೋಡಿದಿರಿ. ಇಲ್ಲೇ ಕುಂತ್ಕೊಂಡು ಅಜ್ಜಾರ ಅಪ್ಪಣೆ ಮಾಡಿದ್ರೆ ನಾ ಎಂದೂ ಕೂಡ ಕನಸು ಕಂಡ್ರಿಕಿಲ್ಲ. ಅವ್ರು ಎಷ್ಟು ಲೀಲಾ ಪುರುಷಿದ್ರು ಅಂದ್ರೆ, ನೀ ಕುಂತು ಅನುಷ್ಠಾನ ಮಾಡಿದ ಚೌಕಿ ಇನ್ನು ಮ್ಯಾಲ ಅದು ಶಿಕ್ಷಣ ಸೌಧ ಆಗ್ತದಂತ ಆಶೀರ್ವಾದ ಮಾಡಿದವರು ಲಿಂಗೈಕ್ಯ ಮೃತ್ಯುಂಜಯ ಮಹಾಸ್ವಾಮಿಗಳು. ಅಷ್ಟು ಅವ್ರದ್ದು ವಾಣಿ. ಒಂದು ವರ್ಷ ಶ್ರಾವಣದಾಗ ಭಾಳ ದೊಡ್ಡ ಮಳೆ ಶ್ರೀಮಠಕ್ಕೆ ಬರಬೇಕಾಗಿತ್ತು. ಅವಾಗೇನು ಫೋನ್ ಇಲ್ಲ ಏನಿಲ್ಲ, 25 ವರ್ಷದ ಹಿಂದಿಂದ ಹೇಳ್ತೇನೆ ನಾನು. ಇಲ್ಲೇ ಭಕ್ತರಿಗೆ ಅಪ್ಪಣೆ ಮಾಡಿದ್ರು. ನಾನು ಹಳ್ಳಗಳು ಭಾಳಲ್ಲ, ಇಲ್ಲೆಲ್ಲ ಬಲ್ಲರ ಬಾಳ ಎಲ್ಲ ಅದ್ರ ಮುಖಾಂತರ ಬರಬೇಕಾದ್ರೆ ಸಾಕಷ್ಟು ಹಳ್ಳಗಳು. ಭಕ್ತರಿಗೆ ಅಜ್ಜಾರ ಅಪ್ಪಣೆ ಪಡಿಸಿದ್ರಂತ. ನಾವು ಎಂಥ ಲೀಲಾಮುರಿಗಳು ಮುನವಳ್ಳಿ ಸ್ವಾಮಿಗಳು ಗಾಡಿ ಹಿಂದೆ ಮುಂದೆ ಮಾಡಾಕತ್ತೈತೆ ನೋಡಿ, ಬರ್ಬೇಕಂತಾರ ನದಿ ಹಳ್ಳ ಅಡ್ಡಗಟ್ಟ್ಯಾವ ಅಂತ. ಇಲ್ಲೇ ಕೂತ್ಕೊಂಡು ಪೂಜ್ಯರು ಅಪ್ಪಣೆ ಮಾಡ್ರಲ್ಲ, ಅದಕ್ಕೆ ಅವ್ರು ನಾವು ಪವಾಡ ಪುರುಷರು ಅಂತೇಳಿ ನಾವು ಮೃತ್ಯುಂಜಯ ಅಪ್ಪಗಳನ್ನ ಕರ್ಸಿವಿ. ಅಂಥ ಪವಾಡ ಪುರುಷರು, ಅವ್ರ ಬಗ್ಗೆ ಹೆಚ್ಚು ಹೇಳಬೇಕಾಗಿಲ್ಲ. ಇವತ್ತೆಲ್ಲರೂ ಹೇಳ್ತಾರೆ ಮುನವಳ್ಳಿ ಸ್ವಾಮಿಗಳು ಮಣಕ್ವಾಡಕ್ಕೆ ಪೂಜ್ಯರು ನಮ್ಮ ಪೂಜ್ಯ ಅಭಿನವ ಮೃತ್ಯುಂಜಯ ಸ್ವಾಮಿಗಳು ತಂದು ಕೊಟ್ಟರು ಅಂಥೇಳಿ. ಆದ್ರೆ ನಾ ತಂದು ಕೊಟ್ಟಿಲ್ಲ, ಅದನ್ನು ಯಾರು ತಂದಾರಂದರೆ, ಅದು ಯಾರ ಸಂಕಲ್ಪ ಅಂದರೆ ನಿಜಕ್ಕೂ ಲಿಂಗೈಕ್ಯ ಮೃತ್ಯುಂಜಯ ಅಪ್ಪಗಳ ಆಶೀರ್ವಾದದಿಂದ ಅವ್ರು ಇವತ್ತು ಈ ಮಠಕ್ಕೆ ಬಂದಾರಂತ ನೀವು ತಿಳ್ಕೊಬೇಕು. ಅವ್ರ ಆಯ್ಕೆ ಇದು, ಅವ್ರ ಆಯ್ಕೆ. ಇವತ್ತು ಎಷ್ಟು ಕೆಲಸ ಮಾಡ್ಯಾರಲ್ಲ, ಎಂಥ ಕೆಲಸ ಇವತ್ತು. ಅವ್ರದ್ದು ಮೊದಲು ಪೂರ್ವ ಹೆಸರು ಸಿದ್ದರಾಮ ದೇವರು. ಸಿದ್ದರಾಮ ದೇವರು ಈಗ ನೀವೆಲ್ಲ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳು ಅಂತೇಳಿ ನಿಡಸೂಸಿ ಅಜ್ಜರ ಆಶೀರ್ವಾದದಿಂದ ನಾವೆಲ್ಲ ಕರಿತೇವೆ ಇವತ್ತು ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳು. ಅಂದು ಸೊಲ್ಲಾಪುರದಲ್ಲಿ ಸಿದ್ದರಾಮೇಶ್ವರರು 12ನೇ ಶತಮಾನದಲ್ಲಿ ಕೆರೆಯನ್ನು ಕಟ್ಟಿಸಿ ಎಲ್ಲ ಭಕ್ತರಿಗೆ ಅನುಕೂಲ ಮಾಡಿದರು, ದನಕರುಗಳಿಗೆ ಅನುಕೂಲ ಮಾಡಿದರು, ಒಳ್ಳೇದಾಗಲಿ ಅಂತೇಳಿ. ಇವತ್ತು ಈ ಒಂದು 21ನೇ ಶತಮಾನದಲ್ಲಿ ಮಣಕ್ವಾಡದಲ್ಲಿ ಅವರು ಸಿದ್ದರಾಮ ದೇವರು, ಅಲ್ಲಿ ಸಿದ್ದರಾಮೇಶ್ವರರು, ನಮ್ಮ ಸಿದ್ದರಾಮ ದೇವರು ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳು ಇಲ್ಲಿ ಕೆರೆ ಕಟ್ಟಿಸ್ಲಿಲ್ಲ, ಇಲ್ಲಿ ಜ್ಞಾನದ ಸೌಧವನ್ನು ಕಟ್ಟಿಸಿದವರು ನಮ್ಮ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳು. ಅವರು ಸಿದ್ದರಾಮ ಅಂದರೆ ಸಿದ್ದರಾಮೇಶ್ವರಿಗೆ ಅಷ್ಟು ತಾಕತ್ತ. ಅವ್ರ ಪೂರ್ವ ಹೆಸರು ಸಿದ್ದರಾಮ ದೇವರು ಇದ್ದಿದ್ದಕ್ಕೆ ನಾ ಹೇಳ್ತಾ ಇದ್ದೇನೆ. ಇವತ್ತೇ ಧಾರವಾಡದಲ್ಲಿ ಎಲ್ಲಾದರೂ ನಿಂತು ಹೂ ಹಾಕಿದರೆ ಅವು ಸಾಹಿತಿಗಳ ತಲೆ ಮೇಲೆ ಬೀಳ್ತಾವಂತ. ಮಣಕ್ವಾಡದಲ್ಲಿ ಬಂದು ಎಲ್ಲಾದರೂ ಹೂ ಒಗೆದ್ರೆ ಅವು ನಮ್ಮ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿ ಮಾಡಿದಂಥ ಎಲ್ಲ ಕೆಲಸಗಳ ಮೇಲೆ ಅವೆಲ್ಲ ಹೂಗಳು ಬೀಳ್ತಾವ ನೋಡಿ. ಎಂತೆಂಥ ಕೆಲಸ ಇವತ್ತು. ಏನು ಈ ಶಿಕ್ಷಣ ಸೌದೆ, ಮಠ ಜೀರ್ಣೋದ್ಧಾರ, ಅತಿಥಿ ನಿಲಯ, ಎಂಥ ಕೆಲಸಗಳು ಇವತ್ತು. ಭಾಳ ಖುಷಿ ಅನ್ನಿಸ್ತಾ ಇದೆ. ಭಾಳ ಶ್ರಮಪಟ್ಟು ಎಲ್ಲ ಸ್ವಾಮಿಗಳು ಭಾಳ ಆದ್ರೆ 5 ತಾಸು 6 ತಾಸು ಕೆಲಸ ಮಾಡ್ತೇವೆ ನಾವು ನಿರಂತರ.
24 ತಾಸು ಕೆಲಸ ಮಾಡುವಂಥ ಸ್ವಾಮೀಜಿಯವರಿದ್ದರೆ ಅದು ಮನಕವಾಡದ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿ ಅಂತೆಲ್ಲ ಅರ್ಥ ಮಾಡ್ಕೋಬೇಕು. ಇವತ್ತು ನಮ್ಮ ಎಂದೂ ಕೂಡ ಅವ್ರು ಬೇಸರ ಮಾಡ್ಕೋದಿಲ್ಲ. ಎಲ್ಲ ಕಡೆ ಒಂದೊಂದು ಆಸ್ಥಾನ ಪಂಡಿತರು ಅಂತ ಇರ್ತಾರೆ. ಆಸ್ಥಾನ ಪಂಡಿತರು ನೀವು ರಾಜ ಮಹಾರಾಜರ ಕಾಲದಾಗ ಕೇಳಿರ್ಬೋದು. ಆಸ್ಥಾನ ಪಂಡಿತರು ಅಂದ್ರೆ ಸಂಗೀತ ವಿದ್ವಾನ್ರು, ವಿದ್ವತ್ ಓದಿದವರು, ಅನೇಕ ಪಂಡಿತರಿಗೆ ಆಸ್ಥಾನ ಪಂಡಿತರು ಅಂತಿದ್ರು. ಆದ್ರೆ ನನಗೆ ಅನಿಸ್ತದೆ ಇಲ್ಲಿ ಆಸ್ಥಾನ ಪಂಡಿತರು ಯಾರಂದ್ರೆ ಎಂದೂ ಕೂಡ ಆ ಸೆಂಟ್ರಿಂಗೂ ಬಿಡಿಸಿಲ್ಲ. ಎಷ್ಟು ಕೆಲಸ, ಎಷ್ಟು ಗೌಂಡಿಗಳು ಇಲ್ಲಿಂದ ಹೊಳ್ಳಿ ಹೋಗಾರಲ್ಲ ಅಂತ ನನಗನ್ನಿಸ್ತದೆ. ನಿರಂತರ 12 ತಿಂಗಳ ಕೆಲಸ ಮಾಡುವಂಥ ಪೂಜ್ಯರಿದ್ದರೆ ಅದು ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳು ಅನ್ನುವಂಥ ಮಾತನ್ನು ಹೇಳಿ ವೇಳೆ ಭಾಳ ಆಗಿದೆ. ಇನ್ನು ನಮ್ಮ 400 ಪೂಜ್ಯರ ಆಶೀರ್ವಚನ ಆಗಬೇಕಾಗಿದೆ. ನನಗಂಕ ಇಲ್ಲಿ ಬಂದ ಮೇಲೆ ಭಾಳ ಖುಷಿ ಆಯಿತು. ಎಲ್ಲ ಮಠವನ್ನು ನೋಡಿ ನಾವು ಹೋದ ವರ್ಷ ಬಂದೀನಿ, ಅಚ್ಚಿ ವರ್ಷ ಬಂದೀನಿ, ಬಂದಾಗ ಒಂದು ಹೊಸತನನ ಇರ್ತೈತಿ. ಇವತ್ತು ನಾವು ಯಾರಾದರೂ ಯುವ ಯತಿಗಳು ಭಕ್ತರ ಜೊತೆ ಯಾವ ರೀತಿ ಯುವ ಸನ್ಯಾಸಿಗಳು ನಡ್ಕೋಬೇಕು ಅನ್ನೋದು ಕೇಳಬೇಕು, ಸರಿಯಾಗಿ ಮಾತಾಡಬೇಕು ಭಕ್ತರಂದ್ರೆ ಅದು ಅಭಿನವ ಮೃತ್ಯುಂಜಯ ಸ್ವಾಮಿ ಕಡೆ ಟ್ರೈನಿಂಗ್ ತೊಗೊಂಡು ಹೋಗ್ಬೇಕು ಅನ್ನುವಂಥ ಮಾತನ್ನು ಹೇಳಿ ನಿಮಗೆಲ್ಲರಿಗೂ ಕೂಡ ಗುರು ಮೃತ್ಯುಂಜಯೇಶ್ವರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾ ಇಲ್ಲ ಅಂತೇಳಿ ನನ್ನ ಎರಡು ಮಾತಿಗೆ ನಾನು ವಿರಾಮ ನೀಡ್ತೀನಿ.